Hi ನಮಸ್ಕಾರ ವೀಕ್ಷಕರೇ, ಮೊನ್ನೆ ತಾನೇ ಇಪ್ಪತ್ತೊಂಬತ್ತು ಜೂನ್ರಂದು ನಡೆದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಫೈನಲ್ನಲ್ಲಿ ನಮ್ಮ ಭಾರತ ದೇಶ ಗೆದ್ದಿತ್ತು. ಇನ್ನೇನು ಭಾರತ ಸೋಲಿನ ಮಟ್ಟದಲ್ಲಿ ಇರುವಾಗಲೇ ನಮ್ಮ ಭಾರತ ಆಕಸ್ಮಿಕವಾಗಿ ಯಾರೂ ಊಹೆ ಮಾಡಲಾಗದಂತಹ ರೀತಿಯಲ್ಲಿ ಗೆದ್ದಿತ್ತು. ಇದು ಒಂದು ನಮ್ಮ ಭಾರತೀಯ ಜನಕ್ಕೆ ಹೆಮ್ಮೆಯ ವಿಷಯನೇ ಅಂತಲೇ ಹೇಳಬಹುದು. ಕೇವಲ ಹದಿನೇಳು ವರ್ಷದ ಬಳಿಕ ಈ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಎರಡನೇ ಬಾರಿ ಗೆದ್ದಿತು. ನಮ್ಮ ಭಾರತ ತಂಡದ ಎಲ್ಲ ಘಟಾನುಘಟಿ ಕ್ರಿಕೆಟಿಗರು, ಅದರಲ್ಲೂ ಮುಖ್ಯವಾಗಿ ವಿಶ್ವಕಪ್ ಗೆದ್ದ ನಂತರ ಸಿಕ್ಸರ್ ಮಿಷನ್ ಎಂದು ಕರೆಯಲ್ಪಡುವ ರೋಹಿತ್ ಶರ್ಮಾರವರು ನೆಲದ ಮೇಲೆ ಮಲಗಿ ಆನಂದ ಬಾಷ್ಪದ ಕಣ್ಣೀರನ್ನು ಹಾಕಿ ಕೈಯನ್ನು ನೆಲಕ್ಕೆ ತಟ್ಟಿದ್ದರು. ಇದಕ್ಕೂ ಮುಂಚೆ ಎಂ ಎಸ್ ಧೋನಿರವರ ಕ್ಯಾಪ್ಟನ್ಸಿ ಮೂಲಕ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆದ್ದಿದ್ದರು. ಇದಾದ ಬಳಿಕ ಇದೇ ಎರಡನೇ ಬಾರಿ ರೋಹಿತ್ ರವರ ಕ್ಯಾಪ್ಟನ್ಸಿ ಮೂಲಕ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆದ್ದಿದ್ದು, ಇದು ನಮ್ಮ ಭಾರತೀಯರಿಗೆ ಎಷ್ಟು ಹೆಮ್ಮೆಯ ವಿಷಯ ಅಂದರೆ, ಮುಂಬೈನಲ್ಲಿ ನೋಡಿ ನಮ್ಮ ಭಾರತವು ವಿಶ್ವಕಪ್ ಗೆದ್ದಿದ್ದಕ್ಕೆ ಜನಸಾಗರ ಹೇಗಿದೆ. ಅಷ್ಟಕ್ಕೂ ಈ ರೋಹಿತ್ ರವರು ಬೆಳೆದು ಬಂದ ದಾರಿ ಹೇಗಿತ್ತು ಗೊತ್ತಾ? ಇವರನ್ನು ತನ್ನ ತಂದೆ ತಾಯಿ ಸಾಕಲಾರದೆ ಬೇರೆಯವರ ಮನೆಯಲ್ಲಿ ಬಿಟ್ಟಿದ್ದರು. ಒಂದು ಹೊತ್ತು ತಿನ್ನಲು ಊಟ ಇಲ್ಲದಂತಹ ಪರಿಸ್ಥಿತಿ ಇತ್ತು. ಇಷ್ಟೇ ಅಲ್ಲದೆ ತಾನು ಕ್ರಿಕೆಟ್ ಆಡುವುದಕ್ಕೆ ಕೋಚ್ಗೆ ಹಣ ಕೊಡುವುದಕ್ಕೂ ಇಲ್ಲದಂತಹ ಪರಿಸ್ಥಿತಿಯಿಂದ ಇವತ್ತು ಇಡೀ ಕ್ರಿಕೆಟ್ ವೃತ್ತಿಯಲ್ಲಿ ಯಾರೂ ಮಾಡಿರದ ಸಾಧನೆಗಳನ್ನು ಮಾಡಿದ್ದಾರೆ. ಮತ್ತು ಹಿಟ್ ಮ್ಯಾನ್, ಸಿಕ್ಸರ್ ಮಿಷಿನ್ ಇನ್ನು ಮುಂತಾದ ರೀತಿಯ ಹೆಸರಿನಿಂದ ಕರೆಯುತ್ತಾರೆ. ಹಾಗಾದರೆ ಈ ರೋಹಿತ್ ರವರು ಬೆಳೆದು ಬಂದ ದಾರಿ ಹೇಗಿದೆ ಎಂದು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ನಮ್ಮ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಇವರು ಮೂವತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತೇಳರಂದು ಮಹಾರಾಷ್ಟ್ರದ ನಾಗ್ಪುರದ ಬಾನ್ಸೋಡ್ನಲ್ಲಿ ಜನಿಸಿದರು. ಇವರ ತಂದೆ ಗುರುನಾಥ್ ಶರ್ಮಾ, ತಾಯಿ ಪೂರ್ಣಿಮಾ ಶರ್ಮಾ. ಇವರದ್ದು ಶುದ್ಧ ಬಡ ಕುಟುಂಬವಾಗಿತ್ತು. ಅದು ಹೇಗೆಂದರೆ, ಇವರ ತಂದೆ ಸಾರಿಗೆ ಸಂಸ್ಥೆಯ ಸ್ಟೋರ್ ಹೌಸ್ನ ಉಸ್ತುವಾರಿಯಾಗಿ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಇವರಿಗೆ ಆದಾಯವು ತುಂಬ ಕಡಿಮೆ ಬರುತ್ತಿತ್ತು. ತನ್ನ ತಂದೆ ಎರಡು ಮಕ್ಕಳನ್ನು ಸಾಕುವುದಕ್ಕೆ ಆಗದೆ ರೋಹಿತ್ ಶರ್ಮಾರನ್ನು ತನ್ನ ಅಮ್ಮನ ಹತ್ತಿರ ಬಿಟ್ಟು ಬಂದಿದ್ದರು. ಅಂದರೆ ರೋಹಿತ್ ಅಜ್ಜಿಯ ಮನೆಯಲ್ಲಿ ಬಿಟ್ಟಿದ್ದರು. ಇದರಿಂದ ಈ ರೋಹಿತ್ ರವರು ಅಲ್ಲೇ ಬೆಳೆಯಲು ಶುರು ಮಾಡಿದರು. ಆಗಾಗ ಮಾತ್ರ ರೋಹಿತ್ ರವರು ತನ್ನ ತಂದೆ ತಾಯಿಯನ್ನು ನೋಡಲು ಮನೆಗೆ ಬರುತ್ತಿದ್ದರು. ಮತ್ತೆ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಪಡೆಯಲು ಮುಂದಾದರು. ಇದೇ ಸಮಯದಲ್ಲಿ ಒಂದು ದಿನ ರೋಹಿತ್ ರವರ ಕಣ್ಣಿಗೆ ಅಲ್ಲಿ ಒಂದಿಷ್ಟು ಹುಡುಗರು ಕ್ರಿಕೆಟ್ ಆಡುತ್ತಿರುವುದನ್ನು ಬೀಳುತ್ತದೆ. ಇದನ್ನು ಗಮನಿಸಿದ ರೋಹಿತ್ ನಾನು ಈ ಆಟವನ್ನು ಆಡಬೇಕೆಂದು ಮುಂದಾದರು. ಹೀಗೆ ಕ್ರಿಕೆಟ್ ಆಡುತ್ತಾ ಆಡುತ್ತಾ ಒಂದು ದಿನ ಒಂದಿಷ್ಟು ಹುಡುಗರು ಕ್ರಿಕೆಟ್ ಆಡುವುದಕ್ಕೆ ಈ ರೋಹಿತ್ರನ್ನು ಕರೆಯುವುದಿಲ್ಲ. ಯಾಕೆಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ದೊಡ್ಡವರು ಆಡುವ ರೀತಿ ಕ್ರಿಕೆಟನ್ನು ಆಡುತ್ತಿದ್ದರು. ಇವನಿಗೇನಾದರೂ ಬ್ಯಾಟಿಂಗ್ ಕೊಟ್ಟರೆ ನಮಗೆ ಬ್ಯಾಟಿಂಗ್ ಸಿಗುವುದಿಲ್ಲ ಎಂದು ಒಂದಿಷ್ಟು ಹುಡುಗರು ಭಯ ಬೀಳುತ್ತಿದ್ದರು. ಮತ್ತೆ ಇಷ್ಟೇ ಅಲ್ಲದೆ ಈ ರೋಹಿತ್ ರವರು ಆಗಾಗ ಶಾಲೆಗೆ ರಜೆ ಹಾಕಿಕೊಂಡು ಟಿವಿಯ ಮುಂದೆ ಕ್ರಿಕೆಟ್ ಮ್ಯಾಚನ್ನು ಸಹ ನೋಡುತ್ತಿದ್ದರು. ಅದರಲ್ಲೂ ಸೆಹ್ವಾಗ್ ಅಂದರೆ ತುಂಬ ಇಷ್ಟ ನನಗೆ, ಅವರ ಬ್ಯಾಟಿಂಗ್ ಅಂದರೆ ತುಂಬ ಇಷ್ಟ, ನಾನು ಅವರ ರೀತಿ ಆಡಬೇಕು ಎಂಬುದು ಅವರ ಆಸೆ ಆಗಿತ್ತು. ಹೀಗೆ ಒಂದು ದಿನ ತನಗೆ ಎಂಟು ವರ್ಷವಿದ್ದಾಗ ರೋಹಿತ್ ತನ್ನ ಮನೆಯವರ ಬಳಿ ನಾನು ಕ್ರಿಕೆಟ್ಗೆ ಸೇರಬೇಕು, ನಾನು ಕ್ರಿಕೆಟರ್ ಆಗಬೇಕೆಂದು ಹೇಳುತ್ತಾನೆ. ಆಗ ರೋಹಿತ್ ಕುಟುಂಬವು ಆರ್ಥಿಕ ಸ್ಥಿತಿಯಲ್ಲಿ ಕಡಿಮೆ ಇದ್ದಿದ್ದರಿಂದ ಬೇಡ ಅಂದಿದ್ದರು. ಆದರೆ ರೋಹಿತ್ ಪದೇ ಪದೇ ಕೇಳಿಕೊಳ್ಳುತ್ತಿದ್ದರು. ಇದರಿಂದ ಹೇಗೋ ಮಾಡಿ ರೋಹಿತರನ್ನು ಆಗ ಪಾರ್ಟ್ ಟೈಮ್ ಕೋಚ್ ಆಗಿದ್ದಂತಹ ದಿನೇಶ್ ಲಾಡ್ ರವರ ಬಳಿ ಸ್ಟೂಡೆಂಟ್ ಆಗಿ ಸೇರಿಸುತ್ತಾರೆ. ಆದರೆ ಇಲ್ಲಿ ಬರೀ ಬೌಲಿಂಗ್ ಮಾಡುವ ಪ್ರಾಕ್ಟೀಸನ್ನು ಮಾಡಿಸುತ್ತಿದ್ದರು ಹೊರತು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಿಸುತ್ತಿರಲಿಲ್ಲ. ಆದರೆ ರೋಹಿತ್ಗೆ ಬ್ಯಾಟಿಂಗ್ ಮಾಡುವುದು ತುಂಬ ಇಷ್ಟ ಇತ್ತು. ಆದರೆ ಏನು ಮಾಡೋದು, ಅಲ್ಲಿ ಬರೀ ಬೌಲಿಂಗ್ ಪ್ರಾಕ್ಟೀಸ್ ಮಾಡುತ್ತಿದ್ದರಿಂದ ರೋಹಿತ್ ಕೂಡ ಬೌಲಿಂಗನ್ನು ಪ್ರಾಕ್ಟೀಸ್ ಮಾಡಲು ಮುಂದಾದರು. ತನ್ನ ಬೌಲಿಂಗ್ ಕೌಶಲ್ಯದಿಂದ ರೋಹಿತ್ ಅತಿ ಬೇಗನೆ ಕೋಚ್ಗೆ ಹತ್ತಿರವಾದರು. ಆದರೆ ಸ್ವಲ್ಪ ದಿನಗಳ ನಂತರ ರೋಹಿತ್ನ ಬ್ಯಾಟಿಂಗ್ ಶೈಲಿಯನ್ನು ಸಹ ಕೋಚ್ ಗಮನಿಸಿದರು. ಹೀಗೆ ಒಂದು ದಿನ ಶಾಲೆಯಲ್ಲಿ ಕ್ರಿಕೆಟ್ ಪಂದ್ಯ ಇತ್ತು. ಅಲ್ಲಿ ರೋಹಿತ್ ರವರು ತನ್ನ ಕೋಚ್ ಹೇಳಿದರಂತೆಯೇ ಬೌಲಿಂಗನ್ನು ಮಾಡುತ್ತಾರೆ. ಹಾಗೆ ಎಂಟನೇ ಸಂಖ್ಯೆಯಾಗಿ ಬ್ಯಾಟಿಂಗನ್ನು ಆಡಲು ರೋಹಿತ್ ಎಂಟ್ರಿ ಕೊಟ್ಟರು. ಇವರು ಆಡುತ್ತಿದ್ದ ಬ್ಯಾಟಿಂಗನ್ನು ನೋಡಿ ಕೋಚರವರು ಒಂದು ಸಾರಿ ಬೆಚ್ಚು ಬಿದ್ದು ಮುಂದಿನ ಸ್ಥಳೀಯ ಕ್ರಿಕೆಟ್ನಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಆಡಲು ಅವಕಾಶ ಕೊಟ್ಟರು. ಇದಕ್ಕೂ ಮುಂಚೆ ಕೋಚ್ ದಿನೇಶ್ ಲಾಡ್ ರವರು ರೋಹಿತ್ಗೆ ನೀನು ಸ್ವಾಮಿ ವಿವೇಕಾನಂದ ಸ್ಕೂಲಿಗೆ ಸೇರಿಕೋ, ಅಲ್ಲಿ ನಾನು ಫುಲ್ ಟೈಮ್ ಕೋಚ್ ಆಗಿದ್ದೀನಿ ಎಂದು ಹೇಳಿದರು. ಆದರೆ ಈ ಶಾಲೆಯಲ್ಲಿ ಸ್ಕೂಲ್ ಫೀಸ್ ಜಾಸ್ತಿ ಇರುತ್ತದೆ, ತನ್ನ ಮನೆಯವರ ಬಳಿ ಅಷ್ಟು ಹಣ ಇರದ ಕಾರಣಕ್ಕಾಗಿ ದಿನೇಶ್ ಲಾಡ್ ರವರೇ ನಾಲ್ಕು ವರ್ಷದ ಸ್ಕಾಲರ್ಶಿಪ್ ಅನ್ನು ರೋಹಿತ್ಗೆ ಕೊಡಿಸಿ ತನ್ನ ಸ್ಕೂಲ್ನಲ್ಲಿ ಅವಕಾಶ ಕೊಟ್ಟರು. ಮತ್ತೆ ರೋಹಿತ್ ರವರು ಸ್ಥಳೀಯ ಪಂದ್ಯದಲ್ಲಿ ಓಪನರ್ ಆಗಿ ಹೋಗಿ ನೂರ ಇಪ್ಪತ್ತು ರನ್ನುಗಳನ್ನು ಹೊಡೆಯುವ ಮೂಲಕ ಶತಕವನ್ನು ಬಾರಿಸಿ ಅಲ್ಲಿದ್ದ ಜನರು ಬೆಚ್ಚಿ ಬೀಳುವ ಹಾಗೆ ಮಾಡಿದರು. ಇವರ ಅತ್ಯುತ್ತಮ ಆಟವನ್ನು ಗಮನಿಸಿದ ಕೋಚ್ ನೀನು ಇನ್ನು ಮುಂದೆ ಹೋಗಬೇಕೆಂದು ತನ್ನ ರಾಜ್ಯದ ಪರವಾಗಿ ಆಡಬೇಕೆಂದು ಸಹಕರಿಸಿದರು. ಹೀಗೆ ಗಲ್ಲಿ ಹುಡುಗರ ಜೊತೆ ಕ್ರಿಕೆಟ್ ಆಡುತ್ತಿದ್ದು ತನ್ನ ಬಡ ಕುಟುಂಬವನ್ನು ನೋಡುತ್ತಾ ನೋಡುತ್ತಾ ಒಂದು ಕೋಚ್ ಮುಖಾಂತರ ಅವತ್ತು ರಾಜ್ಯದ ಪರವಾಗಿ ಆಡುವ ರೇಂಜ್ಗೆ ಹೋಗಿದ್ದು ಒಂದು ಆಸಕ್ತಿಕರ ವಿಷಯ ಅಂತಲೇ ಹೇಳಬಹುದು. ಮತ್ತು ಎರಡ್ ಸಾವಿರದ ಐದರಲ್ಲಿ ರೋಹಿತ್ ರವರು ಪಶ್ಚಿಮ ವಲಯದ ಲಿಸ್ಟ್ ಎ ಟೀಮ್ಗೆ ಆಯ್ಕೆಯಾಗುತ್ತಾರೆ. ಇಲ್ಲಿ ಇವರು ಮೊದಲನೆಯ ಪಂದ್ಯದಲ್ಲಿ ಎಂಟನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಿ ಔಟ್ ಆಗದೆ ಮೂವತ್ತೊಂದು ರನ್ನನ್ನು ಕಲೆ ಹಾಕಿದರು. ಮತ್ತು ಇದೇ ರೀತಿ ಇನ್ನೊಂದು ಪಂದ್ಯದಲ್ಲಿ ರೋಹಿತ್ ರವರು ನೂರ ಇಪ್ಪತ್ತ್ಮೂರು ಬಾಲ್ಗಳಲ್ಲಿ ನೂರ ನಲವತ್ತೆರಡು ರನ್ಗಳನ್ನು ಗಳಿಸಿ ಶತಕವನ್ನು ಬಾರಿಸಿ ಅಲ್ಲಿರುವ ದೊಡ್ಡ ದೊಡ್ಡ ಕ್ರಿಕೆಟರ ಗಮನಕ್ಕೆ ಇವರು ಹೆಸರುವಾಸಿಯಾದರು. ಹೀಗೆ ತನ್ನ ಸತತವಾದ ಆಟದಿಂದ ಎರಡ್ ಸಾವಿರದ ಆರರಲ್ಲಿ ನಡೆದ I C C champion trophy ಪಂದ್ಯಕ್ಕೆ ಭಾರತ ಎ ಟೀಮ್ನಲ್ಲಿ ಆಯ್ಕೆಯಾಗುತ್ತಾರೆ. ಇಲ್ಲಿ ಇವರು ತನ್ನ ಮೊದಲ ಡೊಮೆಸ್ಟಿಕ್ ಪಂದ್ಯವನ್ನು ಆಡಿದರು. ಅದರಲ್ಲಿ ರೋಹಿತ್ ರವರು ಐವತ್ತೇಳು ಮತ್ತು ಇಪ್ಪತ್ತೆರಡು ರನ್ನನ್ನು ಹೊಡೆದು ಭಾರತವನ್ನು ಗೆಲ್ಲಿಸಿದರು. ಮತ್ತು ಇದಾದ ನಂತರ ಇದೇ ವರ್ಷದಲ್ಲಿ ರೋಹಿತ್ ರಣಜಿಯಲ್ಲಿ ಆಡಲು ಆಯ್ಕೆಯಾದರು. ಅದು ಗುಜರಾತ್ ವಿರುದ್ಧ ಒಂದು ಪಂದ್ಯದಲ್ಲಿ ರೋಹಿತ್ ಡಬಲ್ ಸೆಂಚುರಿಯನ್ನು ಒಡೆದು ಎಲ್ಲರ ಗಮನವನ್ನು ಸೆಳೆದರು. ಮತ್ತೆ ಇಷ್ಟೇ ಅಲ್ಲದೆ ರಣಜಿ ಪಂದ್ಯದ ಫೈನಲ್ನಲ್ಲಿ ರೋಹಿತ್ ರವರು ಐವತ್ತೇಳು ರನ್ನನ್ನು ಗಳಿಸಿ ಪಂದ್ಯವನ್ನು ಗೆಲ್ಲಿಸಿದರು. ಇದಾದ ನಂತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಪಂದ್ಯದಲ್ಲಿ ಆಡಲು ಅವಕಾಶ ಸಿಕ್ಕಿತು. ಆದರೆ ಮೊದಲೆರಡು ಪಂದ್ಯದಲ್ಲಿ ಬ್ಯಾಟಿಂಗ್ ಆಡಲು ಅವಕಾಶ ಸಿಗಲಿಲ್ಲ. ಆದರೆ ಸೌತ್ ಆಫ್ರಿಕಾ ವಿರುದ್ಧ ನಡೆದ ಪಂದ್ಯದಲ್ಲಿ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳು ಎಲ್ಲರೂ ಔಟಾಗಿ ಕಷ್ಟದ ಸಮಯದಲ್ಲಿ ಪಂದ್ಯ ಇದ್ದಾಗ ರೋಹಿತ್ ನಲವತ್ತು ಬಾಲ್ಗಳಲ್ಲಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿ ಆ ಮ್ಯಾಚನ್ನು ಗೆಲ್ಲಿಸಿದರು. ರೋಹಿತ್ಗೆ ಆ ಪಂದ್ಯದಲ್ಲಿ ಅದ್ಭುತವಾದ ಆಟವನ್ನು ಆಡಿದ್ದರಿಂದ ಮ್ಯಾನ್ ಆಫ್ the match ಎಂಬ ಪ್ರಶಸ್ತಿ ನೀಡಿದರು. ಮತ್ತು ಅದೇ ಟೂರ್ನಿಯಲ್ಲಿ ಪಾಕಿಸ್ತಾನದ ವಿರುದ್ಧ ನಡೆದ ಫೈನಲ್ನಲ್ಲಿ ಕೇವಲ ಹದಿನಾರು ಬಾಲ್ಗಳಲ್ಲಿ ಮೂವತ್ತು ರನ್ಗಳನ್ನು ಗಳಿಸಿ ಭಾರತದ ಮೊಟ್ಟ ಮೊದಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲಲು ಮುಖ್ಯ ಪಾತ್ರರಾದರು. ಮತ್ತು ಎರಡು ಸಾವಿರದ ಏಳರಲ್ಲಿ ನಡೆದ ಓ ಡಿ I ಪಂದ್ಯದಲ್ಲಿ ಆಯ್ಕೆಯಾದರು. ಇಲ್ಲಿಯೂ ಸಹ ಹದಿನೆಂಟು ನವೆಂಬರ್ ಎರಡು ಸಾವಿರದ ಏಳರಂದು ಪಾಕಿಸ್ತಾನದ ವಿರುದ್ಧ ತಮ್ಮ ಮೊಟ್ಟ ಮೊದಲ ಓ ಡಿ I ಅರ್ಧಶತಕವನ್ನು ಐವತ್ತೆರಡು ರನ್ಗಳ ಮೂಲಕ ಗಳಿಸಿದರು. ಮತ್ತು ಇದೇ ಟೂರ್ನಿಯಲ್ಲಿ ಇನ್ನೊಂದು ಅರ್ಧಶತಕವನ್ನು ಗಳಿಸಿ ಆ ಟೂರ್ನಿಯಲ್ಲಿ ಎರಡು ಅರ್ಧಶತಕವನ್ನು ಗಳಿಸಿ ಇನ್ನೂರ ಮೂವತ್ತೈದು ರನ್ನನ್ನು ಗಳಿಸಿದರು. ಇವರ ಅತ್ಯುತ್ತಮ ಆಟವನ್ನು ನೋಡಿ ಎರಡು ಸಾವಿರದ ಏಳು ಎಂಟರಲ್ಲಿ ರೋಹಿತ್ ರವರನ್ನು ಕಾಮನ್ವೆಲ್ತ್ ಬ್ಯಾಂಕ್ ಸೇನೆಗೆ ಭಾರತೀಯ ತಂಡಕ್ಕೆ ಆಯ್ಕೆ ಮಾಡಿದರು. ಆದರೆ ಮುಂಬರುವ ಪಂದ್ಯಗಳಲ್ಲಿ ತನ್ನ ಫಾರ್ಮನ್ನು ಕಳೆದುಕೊಂಡು ರೋಹಿತ್ ರವರು ಭಾರತದ ತಂಡದಿಂದ ಸ್ವಲ್ಪ ವರ್ಷಗಳ ಕಾಲ ಹೊರಗಿದ್ದರು. ಆದರೆ ರೋಹಿತ್ ರವರು ಯಾವುದಕ್ಕೂ ಭಯ ಬೀಳದೆ ತನ್ನ ಬ್ಯಾಟಿಂಗ್ ಅಭ್ಯಾಸವನ್ನು ನಿರಂತರವಾಗಿ ಪ್ರಾಕ್ಟೀಸ್ ಮಾಡುತ್ತಾ ಎರಡ್ ಸಾವಿರದ ಹದಿಮೂರರಲ್ಲಿ I P ಎಲ್ನಲ್ಲಿ ರೋಹಿತ್ ಕ್ಯಾಪ್ಟನ್ ಆದ ಬಳಿಕ ರಣಬೇಟೆಗಾರನ ರೀತಿ ಆಟವನ್ನು ಆಡಿ ಆ ವರ್ಷದ I P L ಕಪ್ಪನ್ನು ಗೆಲ್ಲಿಸಿದರು. ಇದಕ್ಕೂ ಮೊದಲು ರೋಹಿತ್ ರವರು I P ಎಲ್ನಲ್ಲಿ ಡೆಕ್ಕನ್ ಚಾರ್ಜರ್ಸ್ ಟೀಮ್ನಲ್ಲಿ ಆಡಿದರು. ಅಲ್ಲಿಯೂ ಸಹ ಒಂದು ವರ್ಷದ ಕಪ್ಪನ್ನು ಗೆಲ್ಲುವ ದಾರಿಗೆ ಪಾತ್ರರಾದರು. ಮತ್ತು ಇದೇ I P ಎಲ್ನಲ್ಲಿ ತನ್ನ ಉತ್ತಮವಾದ ಕ್ಯಾಪ್ಟನ್ ಕೆಲಸದೊಂದಿಗೆ I P L ಮ್ಯಾಚ್ನಲ್ಲಿ ಐದು ಕಪ್ಪನ್ನು ಗೆಲ್ಲಿಸಿ I P ಎಲ್ನ ಅತ್ಯುತ್ತಮ ಕ್ಯಾಪ್ಟನ್ ಎಂದು ಹೆಸರುವಾಸಿಯಾದರು. ತನ್ನ ಟೀಮ್ನವರನ್ನು ತನ್ನ ಸರಳತೆ ಮನೋಭಾವದಿಂದ ಪಂದ್ಯದಲ್ಲಿ ಸಖತ್ತಾಗಿ ಆಟವನ್ನು ಆಡುವ ಹಾಗೆ ಮಾಡುತ್ತಿದ್ದರು. ಮತ್ತು ಇದಾದ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿಯೇ ಮಹೇಂದ್ರ ಸಿಂಗ್ ಧೋನಿರವರು ಇವರ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ಚಾಂಪಿಯನ್ ಪಂದ್ಯದಲ್ಲಿ ಓಪನರ್ ಆಗಿ ಆಡಲು ಅವಕಾಶ ನೀಡುತ್ತಾರೆ. ಇದರಿಂದ ಈ ಟೂರ್ನಿ ಉದ್ದಕ್ಕೂ ಶಿಖರ್ ಧವನ್ ಜೊತೆ ತನ್ನ ಓಪನಿಂಗ್ ಬ್ಯಾಟಿಂಗ್ ಅನ್ನು ತುಂಬಾ ಚೆನ್ನಾಗಿ ಉಪಯೋಗಿಸಿಕೊಂಡು ಸಾಕಷ್ಟು ರನ್ಗಳನ್ನು ಕಲೆ ಹಾಕಿದ್ದರು. ಅದರಲ್ಲೂ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಆಸ್ಟ್ರೇಲಿಯಾ ವಿರುದ್ಧ ನೂರ ಐವತ್ತೆಂಟು ಬಾಲ್ಗೆ ಇನ್ನೂರ ಒಂಬತ್ತು ರನ್ಗಳನ್ನು ಗಳಿಸಿ ದೊಡ್ಡದಾದ ಚರಿತ್ರೆಯನ್ನು ಹುಟ್ಟುಹಾಕಿದರು. ಇದರ ಹಿಂದೆಯೇ ಎರಡ್ ಸಾವಿರದ ಏಳರ ಸಂದರ್ಭದಲ್ಲಿ ಸಚಿನ್, ಸೆಹ್ವಾಗ್, ಯುವರಾಜ್ ಇನ್ನು ಮುಂತಾದ ಘಟಾನುಘಟಿಗಳಿಂದ ಪಾಠವನ್ನು ಕಲಿತಿದ್ದರಿಂದ ಆವತ್ತು ಇಂತಹ ಚರಿತ್ರೆಯನ್ನು ಹುಟ್ಟುಹಾಕಿದರು. ಆವತ್ತಿನಿಂದ ಬಿರುಗಾಳಿ ಬೀಸುವ ಹಾಗೆ ಎಲ್ಲ ಟೂರ್ನಿಗಳಲ್ಲಿ ಪ್ರದರ್ಶನ ಮಾಡಿದರು. ಮತ್ತು ಇದೇ ರೀತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೂ ಓಡಿಐನಲ್ಲಿ ಶ್ರೀಲಂಕಾ ವಿರುದ್ಧ ಇನ್ನೂರ ಅರವತ್ನಾಲ್ಕು ರನ್ಗಳನ್ನು ಕಲೆ ಹಾಕಿ ಇದುವರೆಗೂ ಓಡಿಐನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ವ್ಯಕ್ತಿ ಎಂದು ಹೆಸರುವಾಸಿಯಾಗಿದ್ದಾರೆ. ಇಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಓಡಿಐ ಟೂರ್ನಿಯಲ್ಲಿ ಶ್ರೀಲಂಕಾ ವಿರುದ್ಧ ಇನ್ನೂರ ಎಂಟು ರನ್ಗಳನ್ನು ಗಳಿಸಿ ದ್ವಿಶತಕವನ್ನು ಬಾರಿಸಿ ಇದುವರೆಗೂ ಯಾರೂ ಮಾಡಿರದ ಅಂತಹ ಸಾಹಸ ಮಾಡಿ ತಾನೇ ಮೊಟ್ಟ ಮೊದಲ ಅತಿ ಹೆಚ್ಚು ದ್ವಿಶತಕವನ್ನು ಬಾರಿಸಿದ ವ್ಯಕ್ತಿ ಎಂದು ಹೆಸರುವಾಸಿಯಾಗಿದ್ದಾರೆ. ನಿಜವಾಗಲೂ ಹೇಳಬೇಕಾದರೆ ಈ ಓಡಿಐನಲ್ಲಿ ಒಂದು ಶತಕವನ್ನು ಬಾರಿಸಲು ಬ್ಯಾಟ್ಸ್ಮನ್ಗಳು ಒದ್ದಾಡುತ್ತಾರೆ. ಅಂತಹ ಈ ರೋಹಿತ್ ಶರ್ಮಾರವರು ಮೂರು ದ್ವಿಶತಕವನ್ನು ಬಾರಿಸಿದ್ದಾರೆ. ಇವರು ಎಂತಹ ಬ್ಯಾಟ್ಸ್ಮನ್ ಎಂದು ಯೋಚನೆ ಮಾಡಿ. ಮತ್ತು ಇಷ್ಟೇ ಅಲ್ಲದೆ ಟಿ ಟ್ವೆಂಟಿ ಪಂದ್ಯದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ನೂರ ಆರು ರನ್, ಎರಡ್ ಸಾವಿರದ ಹದಿನೇಳರಲ್ಲಿ ಶ್ರೀಲಂಕಾ ವಿರುದ್ಧ ನೂರ ಹದಿನೆಂಟು ರನ್ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ನೂರ ಹನ್ನೊಂದು ರನ್ ಮತ್ತು ಇದೇ ವರ್ಷದಲ್ಲಿ ಇಂಗ್ಲೆಂಡ್ ವಿರುದ್ಧ ನೂರು ರನ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಫ್ಘಾನಿಸ್ತಾನ ವಿರುದ್ಧ ನೂರ ಇಪ್ಪತ್ತೊಂದು ರನ್ನನ್ನು ಗಳಿಸಿ ಇಡೀ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಇದುವರೆಗೂ ಯಾರೂ ಮಾಡಲಾಗದಂತಹ ಐದು ಶತಕಗಳನ್ನು ಗಳಿಸಿ ಮೊಟ್ಟ ಮೊದಲ ಕ್ರಿಕೆಟರ್ ಎಂದು ಹೆಸರುವಾಸಿಯಾಗಿದ್ದಾರೆ. ಮತ್ತು ಇಷ್ಟೇ ಅಲ್ಲದೆ ಟೆಸ್ಟ್ ಪಂದ್ಯದಲ್ಲಿಯೂ ಸಹ ತನ್ನ ಫಿಟ್ನೆಸ್ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿದ ಜನರ ಮುಂದೆ ತಾನು ಏನು ಎಂದು ತೋರಿಸಿ ಟೆಸ್ಟ್ ಪಂದ್ಯದಲ್ಲಿಯೂ ತನ್ನ ಉತ್ತಮವಾದ ಆಟವನ್ನು ಇಡೀ ಜಗತ್ತಿಗೆ ನೋಡಿಸಿದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಟಿ ಟ್ವೆಂಟಿ ಟೂರ್ನಿಗೆ ಕ್ಯಾಪ್ಟನ್ ಆದರು. ಅದು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಸ್ಥಾನಕ್ಕೆ ವಿದಾಯ ಕೊಟ್ಟ ನಂತರ ರೋಹಿತ್ ಶರ್ಮಾರವರು ಕ್ಯಾಪ್ಟನ್ ಆದರು. ಮತ್ತು ಇಷ್ಟೇ ಅಲ್ಲದೆ ರನ್ ಮಿಷಿನ್ ಎಂದು ಕರೆಯಲ್ಪಡುವ ರೋಹಿತ್ ಶರ್ಮಾರವರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಐವತ್ತು ಪಂದ್ಯಗಳನ್ನು ತನ್ನ ಕ್ಯಾಪ್ಟನ್ಸಿಯಲ್ಲಿ ವಿನ್ ಮಾಡಿ ದೊಡ್ಡದಾದ ಸಾಧನೆಯನ್ನು ಮಾಡಿದ್ದಾರೆ. ಮತ್ತೆ ಇದಾದ ನಂತರ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ I P L ಸಂದರ್ಭದಲ್ಲಿ ರೋಹಿತರ ಮೇಲೆ ಸ್ವಲ್ಪ ಟೀಕೆಗಳು ಬಂದಿದ್ದವು. ಇದರಿಂದ ಈ I P ಎಲ್ನಲ್ಲಿ ಮುಂಬೈ ಟೀಮ್ನಲ್ಲಿ ರೋಹಿತರನ್ನು ಬಿಟ್ಟು ಹಾರ್ದಿಕ್ ಪಾಂಡ್ಯಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದರು. ಮತ್ತು ಆಗಾಗ ಪಂದ್ಯಗಳಲ್ಲಿ ರೋಹಿತ್ರವರ ಮೇಲೆ ಟೀಕೆಗಳು ಬಂದಿದ್ದವು. ಮತ್ತು ಇದು ಯಾವುದಕ್ಕೂ ಭಯ ಬೀಳದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನ್ನ ಕೊನೆಯ ಟಿ ಟ್ವೆಂಟಿ ಕ್ಯಾಪ್ಟನ್ಸಿ ಮೂಲಕ ಇಪ್ಪತ್ತೊಂಬತ್ತು ಜೂನ್ರಂದು T twenty world cup final ಅನ್ನು ಗೆದ್ದು ಹದಿನೇಳು ವರ್ಷದ ಬಳಿಕ ಕಪ್ಪನ್ನು ಗೆದ್ದು ಕೊಟ್ಟಿದ್ದಾರೆ ಈ ರೋಹಿತ್ ಶರ್ಮಾರವರು. ಹೌದು ವೀಕ್ಷಕರೇ, ಎರಡ್ ಸಾವಿರದ ಏಳರಲ್ಲಿ ಮಹೇಂದ್ರ ಸಿಂಗ್ ಧೋನಿರವರ ಕ್ಯಾಪ್ಟನ್ಸಿ ಮೂಲಕ ಮೊಟ್ಟ ಮೊದಲನೇ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ನಮ್ಮ ಭಾರತ ದೇಶವು ಗೆದ್ದಿತ್ತು. ಇವತ್ತು ರೋಹಿತ್ ಶರ್ಮಾರವರ ಕ್ಯಾಪ್ಟನ್ಸಿ ಮೂಲಕ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಎರಡನೇ ಬಾರಿ ಗೆದ್ದಿದ್ದಾರೆ. ನಿಜವಾಗ್ಲೂ ಈ ರೋಹಿತ್ ಶರ್ಮಾರವರು ಕಪ್ಪನ್ನು ಗೆದ್ದ ನಂತರ ನೆಲದ ಮೇಲೆ ಮಲಗಿ ತನ್ನ ಸಂತೋಷದ ಕಣ್ಣೀರನ್ನು ಹಾಕಿ ಹಾಗೆ ಆ ನೆಲದ ಮಣ್ಣನ್ನು ತಿಂದು ಎಲ್ಲರ ಮುಂದೆ ನೋಡಿಸಿ ತುಂಬಾ ಸಂತೋಷವಾದರು. ಅದಕ್ಕೂ ಮುಂಚೆ ಸೆಮಿಫೈನಲ್ ಅಲ್ಲಿ ಗೆದ್ದಿದ್ದಕ್ಕೆ ತುಂಬಾ ಎಮೋಷನಲ್ ಆಗಿದ್ದರು ಈ ರೋಹಿತ್ ಶರ್ಮಾರವರು. ಇದಾದ ನಂತರ ಪಂದ್ಯದ ಬಳಿಕ ಟಿ ಟ್ವೆಂಟಿಗೆ ವಿದಾಯವನ್ನು ಸಹ ಕೊಟ್ಟು ತನ್ನ ಅಭಿಮಾನಿಗಳಿಗೆ ಮನಸ್ಸು ಮುರಿಯುವ ಹಾಗೆ ಮಾಡಿದರು. ನೋಡಿ ವೀಕ್ಷಕರೇ, ಒಂದು ಕಾಲದಲ್ಲಿ ಒಂದು ಚಿಕ್ಕದಾದ ರೂಮಿನಲ್ಲಿ ವಾಸ ಮಾಡುತ್ತಾ ಗಲ್ಲಿಯಲ್ಲಿ ಕ್ರಿಕೆಟನ್ನು ಕಲಿತು ಕ್ರಿಕೆಟ್ ಕೋಚ್ಗೂ ಹಣವಿಲ್ಲದಂತಹ ಬಡ ಕುಟುಂಬದಿಂದ ಹೊರಬಂದು ಇವತ್ತು ಇಡೀ ಪ್ರಪಂಚವೇ ತಿರುಗಿ ನೋಡುವ ಹಾಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಕಪ್ಪನ್ನು ಗೆದ್ದುಕೊಟ್ಟಿರುವಂತಹ ರೋಹಿತ್ ಶರ್ಮಾರವರ ಜೀವನ ಕಥೆ ಇದು. ನಮಸ್ಕಾರ.